ಪಾಪ ನಮ್ಮ ತಾಲೂಕಲ್ಲಿ ಒಬ್ರು ಗೆದ್ಬಿಟ್ಟವ್ರ ಮಹಾನ್ ನಾಯಕರು. ನಾವು ಹಾಡೇಳೋ ಗಿರಾಕಿ ಅಂತ ಏನು ಕೆಲಸ ಮಾಡ್ಲಿಲ್ವಂತ ಹೇಳಿ ನನ್ನನ್ನು ಬಹಳ ಏಕವಚನದಲ್ಲಿ ನಿಲ್ಲಿಸಿದಾನೆ ಮನುಷ್ಯ. ನಾನು ಒಂದು ಮಾತು ಹೇಳಿದೆ, ಹೌದಪ್ಪ ನಾನು ಜಾನಪದದಲ್ಲಿ PhD ಮಾಡಿದ್ದೀನಿ, ಸಂಶೋಧನೆ ಮಾಡಿದ್ದೀನಿ, ನಮ್ಮವ್ವ ನಾಟಿ ಹಾಕುವಾಗ ಪದ ಹೇಳ್ತಿದ್ಲು, ಸೋಬಾನ ಪದ ಹೇಳ್ತಿದ್ಲು, ಅವಳ ಜೊತೆ ಸೇರ್ಕೊಂಡು ನಾನು ಜಾನಪದ ಹಾಡುಗಳನ್ನು ಆಡ್ತಾ ಇದ್ದೀನಿ, ನಾನೇನು ಡಿಸ್ಕೋ ಡ್ಯಾನ್ಸ್ ಏನು ಆಡ್ತಾ ಇಲ್ಲ ಅಂತ ನಾನು ಅವ್ನಿಗೆ ಹೇಳಿದೆ, ಕೌಂಟ್ರ್ ಮಾಡಿದೆ. ಜೊತೆಗೆ ಅವ್ರ ಥರ ದಿನ ಗೋಲ್ಡ್ ಪಿಂಚ್ ಅಂತ ಒಂದು ಹೋಟ್ಲಿದೆ, ಹೋಟ್ಲ್ ಹೆಸ್ರನ್ನು ಹೇಳ್ಬಿಡ್ತೀನಿ. ಒಂದು ರೂಮ್ನ ಗುತ್ತಿಗೆ ತಗೊಂಡವ್ರೆ, ಸಂಜೆ 7 ಗಂಟೆ ಆದರೆ ಒಂದು 4-5 ಜನ ಹೋಗಿ ದಿನ ಇಸ್ಪಿಟ್ ಆಡೋದೇ ಕೆಲಸ ಅವ್ರಿಗೆ. ಯಾವ ಜನನೂ ಇಲ್ಲ, ಯಾವ ಸಮಾಜ ಸೇವೆನೂ ಇಲ್ಲ, ಏನೂ ಇಲ್ಲ. ನಾನು ಹೇಳ್ದೆ, ನೀನು ಇಸ್ಪೀಟ್ ಆಡೋ ಗಿರಾಕಿ ಕಣಯ್ಯ ನೀನು, ನಾನು ಹಾಡು ಹೇಳೋನು, ನಾನು ನೀನು ಇಸ್ಪೀಟ್ ಆಡೋ ಗಿರಾಕಿ ಅಂತ ಹೇಳ್ದೆ ನಾನು. ಮಹಾನ್ ದುರಹಂಕಾರದ ವಿಚಾರಗಳು, ದುರಹಂಕಾರದ ಮಾತುಗಳು. ಇವತ್ತು ನಾನು ಹೇಳಿದೆ, ದೇವೇಗೌಡಾಜಿ ಅವರು ನಮಗೆ ಲಂಚ ಹೊಡೆಯೋದು ಕಲಿಸಿಲ್ಲ, ಭ್ರಷ್ಟಾಚಾರಿ ಆಗುವಂತ ಕಲಿಸ್ಲಿಲ್ಲ, ಜನರಿಗೆ ಮೋಸ ಮಾಡುವಂತ ಕಲಿಸ್ಲಿಲ್ಲ, ಕಾರ್ಯಕರ್ತರಿಗೆ ತೊಂದರೆ ಕೊಡುವಂತ ಕಲಿಸ್ಲಿಲ್ಲ. ಇವತ್ತು ನಮಗೆ ಇವರೇನು ಇವತ್ತು ಅವ್ರ ಹೆಸರಿನಲ್ಲಿ ಒಂದು ಮನೆ ಇಲ್ಲ, ದೇವೇಗೌಡಾಜಿ ಅವರ ಹೆಸರಿನಲ್ಲಿ ಒಂದು ಭೂಮಿ ಇಲ್ಲ. ಅಂಥವರ ಶಿಷ್ಯಂದರಾಗಿ ಇವತ್ತು ನಾವು ಬದುಕ್ತಾ ಇದೀವಿ, ಪಕ್ಷ ಕಟ್ತಾ ಇದೀವಿ ಅಂತಕ್ಕಂಥ ಮಾತನ್ನ ಹೇಳಿದ್ವಿ. ಈ ಜಿಲ್ಲೆನಲ್ಲಿ ಮತ್ತು ಈ ಕ್ಷೇತ್ರದಲ್ಲಿ ಇವತ್ತು JDS ಗಟ್ಟಿಯಾಗಿದೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ಈ ಪಕ್ಷವನ್ನ ಕಟ್ತಕ್ಕಂಥದಕ್ಕೆ ನೀವು ಹೆಚ್ಚು ಸದಸ್ಯತ್ವವನ್ನ ನೋಂದಾವಣಿ ಮಾಡಬೇಕು ಈ ಸಂದರ್ಭದಲ್ಲಿ ಅಂತಕ್ಕಂಥದ್ದು. ಅದಕ್ಕಾಗಿ ನಮ್ಮ ಯುವ ನಾಯಕರು ಇವತ್ತು ಇಡೀ ರಾಜ್ಯದಂತ ಪ್ರವಾಸವನ್ನ ಮಾಡ್ತಾ ಇದ್ದಾರೆ. ನಮಗೂ ಒಂದು ಹೇಳಿದ್ದಾರೆ, ನೀವು ಕೂಡ SC STದು ವಿಂಗ್, JDS ವಿಂಗನ್ನ, ವಿಭಾಗವನ್ನ ಗಟ್ಟಿಯಾಗಿ ಕಟ್ಟಬೇಕು. ನೀವು ಕೂಡ ರಾಜ್ಯದಾದ್ಯಂತ ಇವತ್ತು ಪ್ರವಾಸ ಮಾಡಿ SC ST ಸಮಾಜವನ್ನ ಈ ಪಕ್ಷಕ್ಕೆ ಹೆಚ್ಚು ಜನರನ್ನ ಕರ್ಕೊಂಡು ಬರ್ತಕ್ಕಂಥದ್ದು, ಮೆಂಬರ್ಶಿಪ್ ಮಾಡಿಸ್ತಕ್ಕಂಥ ಕೆಲಸವನ್ನ ನೀವು ಕೂಡ ಮಾಡಬೇಕು. ಪರಿಶಿಷ್ಟ ಜಾತಿ ವಿಭಾಗದ ಇವತ್ತು JDS ಘಟಕ ಅಂತಕ್ಕಂಥ ಮಾತನ್ನ ಇವತ್ತು ನಮಗೆ ಹೇಳಿದ್ದಾರೆ ಯುವ ನಾಯಕರು. ಅದರ ಪ್ರಕಾರ ಈ ರಾಜ್ಯದಲ್ಲಿ ಇವರ ಪ್ರವಾಸ ಮುಗಿತಿದ್ದಾಗೆ, nikhil kumaraswamy ಅವರ ಪ್ರವಾಸ ಮುಗಿತಿದ್ದಾಗೆ, ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಈ SC ST ಘಟಕವನ್ನ ರಾಜ್ಯದಲ್ಲಿ ನಾನು ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ವಿಶೇಷವಾಗಿ ಕಟ್ತಕ್ಕಂಥ ಕೆಲಸವನ್ನ ನಾನು ಮಾಡ್ತೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ.